ಜ್ಞಾನ ಭಾರತಿ ಇರ್ಬೋದು, ಇಲ್ಲೆಲ್ಲ ನಾನೇ ನೋಡಿದ್ದೀನಿ. ತುಂಬ ಚೆನ್ನಾಗಿ ಅವರು ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರು ಮಾಡೋದ್ರಲ್ಲಿ ಬಹಳ ಶ್ರಮ ವಹಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಹರಕೆ ಹಾರೈಕೆ ಹುಡುಗರ ಮೇಲೆ ಇರಲಿ, ಇನ್ನೊಂದಷ್ಟು ಬೆಳೀಲಿ ಹುಡುಗರು, ಇನ್ನಷ್ಟು ಬೆಂಗಳೂರನ್ನ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲ ಮಗದೊಮ್ಮೆ ಸ್ವತಂತ್ರ ದಿನದ ಶುಭಾಶಯಗಳೆಲ್ಲ. ನಮಸ್ಕಾರ.
ಮತ್ತು ತುಂಬಾ ಜನ ಇದ್ದಾರೆ. ಸೊ ಮೊದಲಿಗೆ ನಾನು ಕಾರ್ಯಕ್ರಮಕ್ಕೆ ರಾಧಿಕಾ ಶೆಟ್ಟಿ ಮೇಡಮ್ ಅವ್ರನ್ನ ಕರಿತೀನಿ. ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊಳ್ತೀನಿ. ಇವರು ಕಿರಿತರ ಹಿರಿತರ ಎರಡರಲ್ಲೂ ಕೂಡ ಅದ್ಭುತ ಕಲಾವಿದರಾಗಿ ನಟನೆ ಮಾಡ್ತಾ ನಮ್ಮೆಲ್ಲರನ್ನು ನಿಲ್ಲಿಸ್ತಾ ನಮ್ಮ ನಾಗರಬಾವಿಯ ಹಾಗೆ ನಮ್ಮ ತಂಡದಲ್ಲಿ ಸಲಹೆಗಾರರಾಗಿ ಭಾಗವಹಿಸಿದರು. ಅವರಿಗೆ ಜೋರ ಚಪ್ಪಾಳೆ ಮೂಲಕ ನಾವು ವೇದಿಕೆ ಸ್ವಾಗತ ಮಾಡ್ತೇನೆ. ಇದೇ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗದ ಯುವ ನಟ ರಾಜ ರತ್ನಾಕರ ಚಲನಚಿತ್ರ ನೀವೆಲ್ಲ ನೋಡಿರ್ತೀರಾ. ಒಂದು ಅದ್ಭುತವಾದ ಸಂದೇಶವನ್ನು ನೀಡ್ತಕ್ಕಂಥ ಚಿತ್ರ ಅದು. ಆ ಚಿತ್ರ ನಾಯಕನಾದಂಥ ನಮ್ಮ ನಗರದ ಚಂದನ್ ರಾಜ್ ಅವರು ಕೂಡ ಆಗಮಿಸಿ ಅವ್ರನ್ನೂ ಕೂಡ ನಾವು ವೇದಿಕೆ ಮೇಲೆ ಬರಮಾಡ್ಕೊಳ್ಳೋಣ. ಹಾಗೆ ಕರೋನಾ ಸಂದರ್ಭದಲ್ಲಿ ಎಲ್ಲರೂ ಬೇಜಾರಾಗಿದ್ರು. ಅಂತ ಸಂದರ್ಭದಲ್ಲಿ ಹಾಸ್ಯವನ್ನ ಫೇಸ್ಬುಕ್ ಅಲ್ಲಿ ತುಂಬ ತಲ್ಲಾಡ್ಸಂತ ನಮ್ಮ ಚೇತನ್ ದುರ್ಗ ಸರ್ ಬಂದಿದ್ದಾರೆ. ಕಿರಿತರ ಕಲಾವಿದರು ಮತ್ತೆ ಹಾಸ್ಯ ಕಲಾವಿದರು ಅಂತ ಅವರು ಕೂಡ ರಾಜ ರತ್ನಾಕರ ಚಿತ್ರದಲ್ಲಿ ನಟನೆ ಮಾಡ್ತಾ ಒಳ್ಳೆ ಅದ್ಭುತವಾದ ಕಲಾವಿದರಾಗಿದ್ದಾರೆ. ಅವ್ರನ್ನೂ ಕೂಡ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಈಗ ಮೊದಲಿಗೆ ಪೂಜೆ ಸಹ ಆರಂಭ ಮಾಡ್ಬಿಡೋಣ.
ಕನ್ನಡದ ದೀಪ. ಹಚ್ಚೇವು.